ಹಾಯ್ ಸ್ನೇಹಿತರೆ, welcome back my YouTube channel.
ವಿಭೂತಿ ಎಂದರೆ ಏನು? ವಿಭೂತಿ ಅಥವಾ ಭಸ್ಮ, ಬುಟ್ಟಿ ಎಂದೂ ಕರೆಯಲಾಗುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಬೂದಿಯಾಗಿದೆ. ಸಾಮಾನ್ಯವಾಗಿ ಹೋಮ, ಯಜ್ಞ ಅಥವಾ ದೇವರ ಪೂಜೆಯ ನಂತರ ಉಳಿಯುವ ಬೂದಿಯನ್ನು ವಿಭೂತಿಯಾಗಿ ಬಳಸಲಾಗುತ್ತದೆ. ವಿಭೂತಿ ಹೇಗೆ ತಯಾರಾಗುತ್ತದೆ? ವಿಭೂತಿಯನ್ನು ಸಾಮಾನ್ಯವಾಗಿ ಹಾಲು, ಎಣ್ಣೆ, ತುಪ್ಪ ಅಥವಾ ಅಕ್ಕಿ ಹೀಗೆ ಪವಿತ್ರವಾದ ವಸ್ತುಗಳನ್ನು ಬೆರೆಸಿ ಮಾಡಿದ ಹೋಮದ ನಂತರ ಉಳಿಯುವ ಬೂದಿಯಿಂದ ತಯಾರಿಸಲಾಗುತ್ತದೆ. ಕೆಲವರು ಗೋಮಯದಿಂದ ಕೌಡಾಂಗ್ ಮಾಡಿದ ಭಸ್ಮವನ್ನು ವಿಭೂತಿಯಾಗಿ ಬಳಸುತ್ತಾರೆ. ವಿಭೂತಿಯ ಧಾರ್ಮಿಕ ಮಹತ್ವ. ವಿಭೂತಿ ಶಿವನಿಗೆ ಅತಿ ಪ್ರಿಯವಾದ ಚಿಹ್ನೆಯಾಗಿದೆ. ಶಿವನ ಭಕ್ತರು ತಮ್ಮ ಲಲಾಟ, ಎದೆ ಮತ್ತು ಬಾಹುಗಳಲ್ಲಿ ಮೂರು ಗೆರೆಗಳಂತೆ ವಿಭೂತಿ ಧರಿಸುತ್ತಾರೆ. ಇದನ್ನು ತ್ರಿಪುಂಡ್ರ ಎಂದು ಕರೆಯುತ್ತಾರೆ. ಇದು ಅಹಂಕಾರ, ಕಾಮ, ಕ್ರೋಧ ಮುಂತಾದ ದೋಷಗಳನ್ನು ನಾಶಮಾಡುವ ಸಂಕೇತವಾಗಿದೆ. ಎಲ್ಲವೂ ಧೂಳಾಗುತ್ತದೆ ಎಂಬ ಸತ್ಯವನ್ನು ವಿಭೂತಿ ಸ್ಮರಿಸುತ್ತದೆ. ಸಂಬಂಧಿತ ಶ್ಲೋಕ. ವಿಭೂತಿ ಮಹಿಮೆಯ ಶ್ಲೋಕ. ವಿಭೂತಿ ಧಾರಣಂ ಧನ್ಯಂ, ವಿಭೂತಿ ಧಾರಣಂ ಶುಭಂ, ವಿಭೂತಿ ಧಾರಣಂ ಪವಿತ್ರಂ, ವಿಭೂತಿ ಧಾರಣಂ ಶಿವ.